ಜನರಿಗೆ, ಆ, ಸಾವಿರಾರು ಜನ ಬಡವರಿಗೆ ಮತ್ತೆ ಕೂಲಿ ಕಾರ್ಮಿಕರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ ಉಚಿತವಾದಂತಹ ಚಿಕಿತ್ಸೆ ಮತ್ತೆ ಔಷಧಿ ಜೊತೆಗೆ ಅವ್ರಿಗೆ ಏನ್ ಬೇಕಾಗಿರ್ತಕ್ಕಂಥ ಹೆಚ್ಚಿನ ಚಿಕಿತ್ಸೆಗೆ ದೊಡ್ಡ ಆಸ್ಪತ್ರೆಗಳಲ್ಲಿ ಅವ್ರಿಗೆ ಮುಂದಿನ ಚಿಕಿತ್ಸೆ ಕೂಡ ನಮ್ಮ ಟ್ರಸ್ಟ್ ಇಷ್ಟು ವರ್ಷಗಳಿಂದ ಮಾಡ್ತಾ ಬರ್ತಾ ಇದೆ. ಸಾವಿರಾರು ಜನಗಳ ಸಾವಿರಾರು ಜನಗಳನ್ನ ನಾವು ಈ ಟ್ರಸ್ಟ್ ಮುಖಾಂತರ ಆರೋಗ್ಯದ ವಿಚಾರವಾಗಿ ಕೆಲಸ ಮಾಡಿದ್ವಿ. ಶಿಕ್ಷಣ ಮತ್ತೆ ಆರೋಗ್ಯದ ಜೊತೆಗೆ ಈ ಕಾರ್ಯಕ್ರಮದ ಮುಖಾಂತರ ಉದ್ಯೋಗನ ಕೂಡ ಒಂದು ವಿಚಾರನ ನಾವು ಸೇರಿಸ್ಕೊಂಡು ಮುಂದಿನ ದಿನಗಳಲ್ಲಿ ಟ್ರಸ್ಟ್ ಈ ಮೂರು ವಿಚಾರಗಳಲ್ಲಿ ಕೆಲಸ ಮಾಡ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಏನು ಉದ್ಯೋಗ ಮೇಳನ ಆರ್ಗನೈಸ್ ಮಾಡಿದೀವಿ, ಈ ಉದ್ಯೋಗ ಮೇಳದ ವಿಚಾರವಾಗಿ ಆರರಿಂದ ಎಂಟು ತಿಂಗಳುಗಳ ಕಾಲ ನಾನು ಹಾಗೂ ನನ್ನ ಟ್ರಸ್ಟ್ನ ಎಲ್ಲ ಸದಸ್ಯರುಗಳು, ಎ ಕೆ ಎಸ್ ಟೀಮ್ನ ಎಲ್ಲ ಸದಸ್ಯರುಗಳು ಆ, ಶ್- ಅವಿರತವಾಗಿ ಶ್ರಮ ಮಾಡಿದ್ದಾರೆ. ನಾನು ಎಲ್ಲರಿಗೂ ವೈಯಕ್ತಿಕವಾಗಿ ಏನು ಈ ಟ್ರಸ್ಟ್ನ ಸದಸ್ಯರುಗಳು ಮತ್ತೆ ಟೀಮ್ನ ಸದಸ್ಯರುಗಳಿದ್ದೀರಾ, ನನ್ನ ಬೆನ್ನೆಲುಬಾಗಿ ನಿಂತಿದ್ದೀರಾ, ಈ ವೇದಿಕೆ ಮುಖಾಂತರ ನಾನು ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೇನೆ. ನೀವೆಲ್ಲರೂ ಇದ್ದಿದ್ದಕ್ಕೆ ಈ ಕಾರ್ಯಕ್ರಮ ಆಯ್ತು ಅಂತ ಕೂಡ ನಾನು ತುಂಬಾ ಪ್ರೀತಿಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಏನಿವತ್ತು ಉದ್ಯೋಗ ಮೇಳ ಮಾಡ್ತಾ ಇದೀವಿ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಿಜಿಸ್ಟ್ರೇಷನ್ ಶುರುವಾಗಿದೆ. ಒಂಬತ್ತು ಗಂಟೆಯಿಂದ ಈವರೆಗೂ ಕೂಡ ಮೂರ್ ಸಾವಿರದ ನಾನೂರ ಐವತ್ತು ರಿಜಿಸ್ಟ್ರೇಷನ್ಸ್ ಏನಾಗಿದೆ. ಆ, ಎಲ್ಲರಿಗೂ ಇನ್ನೂ ಇಂಟರ್ವ್ಯೂ ಆಗಿಲ್ಲ, ಇಂಟರ್ವ್ಯೂ ನಡೀತಾ ಇದೆ. ಒಂದಷ್ಟು ಜನಕ್ಕೆ ಇಂಟರ್ವ್ಯೂಗಳಾಗಿದೆ, ಒಂದು ಸಾವಿರದ ಎಂಟುನೂರು ಸಾವಿರದ ಒಂಬೈನೂರವರೆಗೂ ಇಂಟರ್ವ್ಯೂ ಮುಗಿದಿದೆ. ಆ, ಇನ್ನೂ ಇಂಟರ್ವ್ಯೂ ಇಂಟರ್ವ್ಯೂಗಳು ಮಾಡ್ತಾ ಇದ್ದಾರೆ. ಟೋಟಲ್ ಏಯ್ಟಿ ಫೈವ್ ಕಂಪನೀಸ್ ಈಗ ಈ ಕಾರ್ಯಕ್ರಮ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ದಾರೆ. ಏನು ಕಾರ್ಯಕ್ರಮಕ್ಕೆ ಬ- ಈ ಕ- ಉದ್ಯೋಗ ಮೇಳಕ್ಕೆ ಬಂದಂತಹ ಎಲ್ಲ ಎಂಬತ್ತೈದು ಕಂಪನಿಗಳು ಕೂಡ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೇನೆ. ಹಾ ಜೂನಿಯರ್ ಕಾಲೇಜ್ ಆವರಣ, ನಾವು ಜೂನಿಯರ್ ಕಾಲೇಜ್ ಆವರಣ ಬೇಕು ಸರ್, ಇಲ್ಲಿ ನಾವೊಂದು ಉದ್ಯೋಗ ಮೇಳ ಮಾಡ್ತಾ ಇದ್ದೀವಿ, ನಮ್ಗೆ ನಿಮ್ ಸಹಕಾರ ಬೇಕು, ಈ ಈ ಜಾಗನ ನಮ್ಗೆ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ನೀವು ಅನುವು ಮಾಡಿಕೊಡ್ಬೇಕು ಅಂತ ಈ ಶಾ ಈ ಜೂನಿಯರ್ ಕಾಲೇಜಿನ ಪ್ರಿನ್ಸಿಪಲ್ ಮತ್ತು ವೈಸ್ ಪ್ರಿನ್ಸಿಪಲ್ ಅವ್ರನ್ನ ನಾವು ಕೇಳ್ಕೊಂಡಾಗ ನಮ್ಗೆ ಎರಡು ಮಾ ಬೇರೆ ಮಾತು ಹೇಳಿದೆ. ಇಮಿಡಿಯೇಟ್ ಆಗಿ ಖಂಡಿತ ನೀವು ಈ ಕ್ಯಾಂಪಸ್ನ ಯೂಸ್ ಮಾಡ್ಕೋಬಹುದು, ಇದೊಂದು ಒಳ್ಳೆ ಕಾರ್ಯಕ್ರಮಕ್ಕೆ ನಮ್ಮ ಸಹಕಾರ ಕೂಡ ಇರ್ತದೆ ಅಂತ ನಿನ್ನೆ ರಾತ್ರಿ ಹನ್ನೊಂದು ಗಂಟೆವರೆಗೂ ನಮ್ಮ ಜೊತೆಯಲ್ಲೇ ಇದ್ದು, ಈ ಪೂರ್ವಭಾವಿಗಳು ಕೂಡ ನಮ್ಮ ಜೊತೆಯಲ್ಲೇ ಇದ್ದು ಮುನ್ನಡೆಸ್ಕೊಂಡು ಅದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ರಾಮಕೃಷ್ಣಪ್ಪ ಸರ್ ಕೂಡ ಈ ವೇದಿಕೆಯಲ್ಲಿ ಇಲ್ಲ. ಅವರು ಅವರು ಏನೋ ವೈಯಕ್ತಿಕ ಕಾರ್ಯಕ್ರಮಕ್ಕೆ ಬೇರೆ ಕಡೆ ಹೋಗಿದ್ದಾರೆ. ಅವ್ರಿಗೂ ಕೂಡ ನಾನು ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೇನೆ. ಇಂಟರ್ವ್ಯೂ ನಡೆದಿದೆ. ಆ ಇಂಟರ್ವ್ಯೂ ನಡೆದ ನಂತರ ಅವ್ರಿಗೆ ಲೆಟರ್ ಆಫ್ ಇಂಟೆಂಟ್ ಅಂತ ಕರೀತಾರೆ, ಅಪಾಯಿಂಟ್ಮೆಂಟ್ ಲೆಟರ್ ಅಂತ ನಾವೇನ್ ಕರಿತೀವಿ, ಅದನ್ನು ಸಹ ಇಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀವಿ. ಒಂದಷ್ಟು ಲೆಟರ್ಗಳನ್ನ ನಮ್ಮ ಶಾಸಕರಾದಂತಹ ನಂಜೇಗೌಡಣ್ಣ ಕೈಯಲ್ಲಿ ಕೊಡಿಸಿದೀವಿ. ಇನ್ನಷ್ಟು ಸಾಕಷ್ಟು ಇನ್ನೂ ಲೆಟರ್ಸ್ ಇದ್ದಾವೆ, ಅವರಿಗೆ ವೈಯಕ್ತಿಕವಾಗಿ ಈ ಕಾರ್ಯಕ್ರಮ ಮುಗಿಯೋಷ್ಟರಲ್ಲಿ ಅದನ್ನ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ನಾನು ತುಂಬಾ ಹರ್ಷ ವ್ಯಕ್ತಪಡಿಸ್ತೇನೆ. ಇದು ಇದೇ ಇದೇ ರೀತಿ ಉದ್ಯೋಗ ಮೇಳ ಮುಂದಿನ ವರ್ಷಗಳ ಪ್ರತಿ ವರ್ಷ ನಡ್ಕೊಂಡು ಹೋಗ್ತದೆ. ಯಾ- ಇದು ಪ್ರತಿ ಒಂದ್ ವರ್ಷಕ್ಕೊಮ್ಮೆ ಈ ಕಾರ್ಯಕ್ರಮನ ಆ, ನಿಲ್ಲಿಸದೆ ನನ್ನ ನಾನು ನನ್ನ ಟ್ರಸ್ಟ್ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಸಹಕಾರದೊಂದಿಗೆ ಇದು ಮುಂದುವರಿದುಕೊಂಡು ಹೋಗ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಡಾಕ್ಟರ್ ಕಿರಣ್ ಸೋಮಣ್ಣ ಚಾರಿಟಬಲ್ ಟ್ರಸ್ಟ್ ಇನ್ಮೇಲಿಂದ ಕನ್ಸಿಡರ್ ಮಾಡುತ್ತೆ, ಇದನ್ನ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.